Super support, super sir, thank you, ಧನ್ಯವಾದಗಳು madam sir, thank you, thank you sir. ಎಲ್ಲರಿಗೂ ಕೊಡಬೇಕು ಅಕ್ಕ, ಭಾಳ ಡೇಂಜರ್. ಓಕೆ ಓಕೆ, ಯಾರ್ಯಾರ್ದು ಯೂಟ್ಯೂಬ್ ಚಾನಲ್ ಇದೆ ಸೊ ಎಲ್ರಿಗೂ ನಾನು ಕೊಡ್ತೀನಿ. I think ನಡುವಿನ ಮನಿ ಸರ್ ಅವ್ರದ್ದು ಯೂಟ್ಯೂಬ್ ಚಾನಲ್ ಇಲ್ಲ ಅನ್ಕೋತೀನಿ, ಹೌದಾ ಸರ್? ಚಾನಲ್ ಇದೆಯಾ ನಿಮ್ಮದು? ಚಾನಲ್ ಇದ್ದರೆ ಖಂಡಿತ ಕೊಡ್ತೀನಿ. Okay, thank you sir. Channel ಇದೆಯಾ ಸರ್ ನಿಮ್ಮದು ನಡುವಿನ ಮನಿ sir? Hi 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 Basu ಅವರೇ. ಸೊ ನಿಮ್ಮ ಚಾನಲ್ಗೂ ಸಹಿತ ಕನೆಕ್ಟ್ ಆಗಿದ್ದೆ ವೈ ಟಿ ಬಸು ಅವರು. ಸೊ ಅವ್ರಿಗೂ ಸಹಿತ ಎಲ್ಲರೂ ಸಪೋರ್ಟ್ ಮಾಡಿರಿ. ಅವರು ಸಹಿತ ಒಬ್ಬ ಅವರು ಸಹಿತ YouTuber. So Y T Basu gaming ಅವರು ನಿಮಗೂ ಸಹಿತ ಬಂದಿರ್ಬೇಕು ಅನ್ಕೋತೀನಿ. Blue mark. So I think ಅರ್ಥ ಆಯಿತು, ಅರ್ಥ ಆಯಿತು. ಸೊ ಅವ್ರದ್ದು ಯೂಟ್ಯೂಬ್ ಚಾನಲ್ ಇಲ್ಲ. ಪ್ರಿಯಾ ಅವರು ಆನ್ ಸಪೋರ್ಟ್ ಹೇಳ್ತಿದ್ದಾರೆ. Thank you, thank you brother. Travel Kannadiga hi. ಹಾಂ, ಚಾ ಆಯಿತು, ನಿಮ್ದು ಆಯ್ತಾ ಬ್ರದರ್? ಹೇಗಿದ್ದೀರಿ? ಸೊ ಇವ್ರದ್ದು ಸಹಿತ ಚಾನಲ್ ಇದೆ, ಇವ್ರಿಗೂ ಸಹಿತ ಕನೆಕ್ಟ್ ಆಗಿ ಎಲ್ಲರೂ. ಟ್ರಾವೆಲಿಂಗ್ ಕನ್ನಡ ಅವರು. ಅಕ್ಕ ಅರ್ಥ ಆಯ್ತಾ? ಅರ್ಥ ಆಯ್ತಪ್ಪ, ಅರ್ಥ ಆಯಿತು. Thank you so much. ನಿಮಗೆ ಕೊಟ್ಟೆ ಪಾಪ, ಅವ್ರಿಗೆ ಕೊಡೋಕೆ ಆಗಕತ್ತಿಲ್ಲ ನನಗೆ. ಓ ಬಂತು ಟ್ರಾವೆಲಿಂಗ್ ಕನ್ನಡ ಅವ್ರಿಗೆ. ಸೊ ವೈ ಟಿ ಬಸ್ಸು ಅವ್ರಿಗೂ ಕೊಡ್ತೇನೆ, ಬೇಜಾರು ಮಾಡ್ಕೋಬಾರ್ದು ವೈ ಟಿ ಬಸ್ಸು ಅವರು. ಸೊ ಇವ್ರದ್ದು ಸಹಿತ ಚಾನಲ್ ಇದೆ, ಸೊ ಅವ್ರಿಗೂ ಸಹಿತ. ಸೊ ಇಲ್ಲಿರ್ತಕ್ಕಂಥ ಎಲ್ಲರೂ ಏನೇನು ಬ್ಲೂ ಮಾಡಿದ್ದೀನಲ್ಲ, ಅವರು ಬ್ಲೂ ಮಾರ್ಕನ್ನು ಕೊಟ್ಟಿರ್ತಕ್ಕಂಥವ್ರು ಎಲ್ರದ್ದು ಚಾನಲ್ ಇದೆ, ಎಲ್ಲರೂ ಎಲ್ರಿಗೂ ಸಪೋರ್ಟನ್ನು ಮಾಡಿ. Travelling Kannadiga, okay okay, thank you brother. <laughs> ನೀವುದು ನಮ್ಮದೇನು ನೋಡಂಗೆ ಇಲ್ಲ. ಓಕೆ, ಸ್ಕಿನ್ ಮಾಡಿ ಅಕ್ಕ ಅದು, ಸ್ಕಿನ್ ಮಾಡಿ ಅಕ್ಕ ಅದು. ಬ್ರದರ್ ಅರ್ಥ ಆಗಲಿಲ್ಲ, ಏನು ಸ್ಕಿಪ್ ಸ್ಕಿಪ್ ಮಾಡಬೇಕಾ ಸ್ಕಿನ್ ಮಾಡಬೇಕಾ ಗೊತ್ತಾಗಲಿಲ್ಲ. ಟ್ರಾವೆಲಿಂಗ್ ಕನ್ನಡ ಆಯಿತು. I think Y T ಸುಮ್ಮನೆ ಬಂದೆ ಮಗಳೇ, ನಿನಗೆ ಒಂದು ಲೈಕ್ ಕೊಟ್ಟು ಹೋಗೋಣ ಅಂತ. Thank you sir, thank you so much. ಖುಷಿ ಆಯಿತು ಬಂದಿದ್ದಕ್ಕೆ. ಶ್ರೀ ಗಣೇಶ ಆರ್ಟ್ ಅವರು, ಸಿಸ್ಟರ್ ರುಕ್ಮಿಣಿ ಅಂತ ನಾನು ವಿಜಯಪುರದ, ನಮ್ಮ ವಿಡಿಯೋ ನೋಡಿಲ್ವ? ನೋಡಿ ಕನೆಕ್ಟ್ ಆಗಿ, ಕನೆಕ್ಟ್ ಆಗಿ ಸಿಸ್ಟರ್. ಓಕೆ, ಖಂಡಿತ ನಾನು ಕನೆಕ್ಟ್ ಆಗಿದ್ದೇನೆ ನೋಡ್ರಿ, ಮೆಸೇಜ್ ಹಾಕಿದ್ದೇನೆ ನಿಮಗೆ, ನೋಡ್ಕೊಳ್ರಿ. ನಿಮ್ಮದು ಫ್ಲವರ್ ಸಿಂಬಾಲ್ ಇದೆ, ನಾನು ನೋಡಿದ್ದೀನಿ, ನಿಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದೀನಿ. ಸೊ ನೋಡಿ, ಲೈಕ್ ಕೊಟ್ಟಿದ್ದೇನೆ ಮಗಳೇ, ಓಕೆನಾ? Thank you sir, ತುಂಬ thanks. Insult ಇದೆ ಅದು, ಇನ್ಸ್ಟಾಲ್ ಇದೆ, ಇನ್ಸ್ಟಾಲ್ ಇದೆ ಅದು. ಸೊ ಸ್ಕಿನ್ ಮಾಡ್ಕೊಳ್ಳಿ, ಸ್ಕಿನ್ ಮಾಡ್ಕೊಳ್ಳಿ. ಬಟ್ ಬ್ರದರ್ ನೀವು ಹೇಳೋದು ಅರ್ಥ ಆಗ್ತಾಯಿಲ್ಲ, ಪ್ಲೀಸ್ ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡ್ರಿ. ಸ್ಕಿನ್ ಮಾಡ್ಕೊಳ್ಳಿ, ಸ್ಕಿನ್ ಮಾಡ್ಕೊಳ್ಳಿ ಮೀನ್ಸ್ ಏನು ಗೊತ್ತಾಗ್ತಿಲ್ಲ. ಸ್ಕಿಪ್ ಮಾಡ್ಲಾ ಅಥವಾ ಸ್ಕಿನ್ ಮಾಡ್ಲಾ ಅಂಥೇಳಿ. ಒನ್ ಫೋರ್ ತ್ರೀ ಗೊತ್ತಾಗ್ತಿಲ್ಲ. ಸೊ ನಾನು ಯಾರ್ಯಾರಿಗೂ ಕನೆಕ್ಟ್ ಆಗಿದ್ದೀನಿ ಮದಣ ಎಲ್ರಿಗೂ ನಾನು ಲೈಕನ್ನು ಕೊಟ್ಟು ಸೊ ಕನೆಕ್ಟ್ ಮಾಡಿಕೊಂಡು ಅವ್ರಿಗೆ ಕನೆಕ್ಟ್ ಆಗಿ ಮೆಸೇಜನ್ನು ಹಾಕಿ ಬಂದಿದ್ದೀನಿ. ದಯಮಾಡಿ ಎಲ್ಲರೂ ನಿಮ್ಮ ಚಾನಲ್ಗೆ ವಿಸಿಟ್ ಮಾ ನೋಡ್ಕೊಳ್ರಿ, ಮೆಸೇಜನ್ನು ಕಮೆಂಟ್ಸನ್ನು ಹಾಕಿದ್ದೇನೆ ನೋಡ್ಕೊಳ್ರಿ. ಕಮೆಂಟ್ಸನ್ನು ನೋಡಿ ನೀವು ರಿಪ್ಲೈ ಮಾಡಲಿಲ್ಲ ಅಂದ್ರೆ ದಯಮಾಡಿ ರಿಪ್ಲೈ ಮಾಡಿರಿ ಅಂತ ಹೇಳ್ತಾ, ಶ್ರೀ ಗಣೇಶ ಆರ್ಟ್ ರಂಗೋಲಿ ಅವರು okay, thank you sister. Okay, ನೋಡ್ಕೊಂಬಂದ್ರಿ ನಿಮ್ಮ ಚಾನಲಿಗೆ ನಾನು ಕನೆಕ್ಟ್ ಆಗಿದ್ದೀನಿ. ಸ್ಕ್ರೀನ್ ಸ್ಕ್ರೀನ್ ಶಾಟ್ ಮಾಡಿ ಅಯ್ಯೋ ಅಂದೆ. ಹೌದಾ? ಸ್ಕ್ರೀನ್ ಶಾಟ್ ಹೆಂಗೆ ಮಾಡಬೇಕಪ್ಪ? ಸ್ಕ್ರೀನ್ ಶಾಟ್ ಮಾಡೋಕೆ ಗೊತ್ತಾಗ್ತಿಲ್ಲ.